ವಾರ್ತೆಗಳ ವಿವರ. ಅರಣ್ಯಾಧಿಕಾರಿಗಳು ಸಾಗುವಳಿ ಮಾಡಿದ ಜಮೀನನ್ನ ಒಕ್ಕಲೆಬ್ಬಿಸುತ್ತಿರುವುದು ಖಂಡಿಸಿ ಹೊಳೆಹೊನ್ನೂರು ಹೋಬಳಿಯ ಅರಣ್ಯ ಹಕ್ಕು ಸಮಿತಿ ಮತ್ತು ಬಗರ್ಹುಕುಂ ಸಾಗುವಳಿದಾರರು ಹಾಗೂ ರೈತ ಪರ ಸಂಘಟನೆಗಳಿಂದ ಇಂದು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಭದ್ರಾವತಿ ತಾಲೂಕು ಹೊಳೆಹೊನ್ನೂರು ಹೋಬಳಿ ವ್ಯಾಪ್ತಿಯಲ್ಲಿ ಬರುವ ಸರ್ಕಾರಿ ಜಮೀನಿನಲ್ಲಿ ಕಳೆದ 40 ವರ್ಷಗಳಿಂದ ರೈತರು ಉಳುಮೆ ಮಾಡ್ತಾ ಬಂದಿದ್ದು, ಫಾರಂ ನಂಬರ್ 50 ಮತ್ತು 53ರ ಅಡಿಯಲ್ಲಿ ಸಾಗುವಳಿ ಪತ್ರ ಮಂಜೂರಾತಿ ಪಡೆದು ಖಾತೆ ಮತ್ತು ಪಹಣಿಯನ್ನ ಪಡೆದಿರ್ತಾರೆ. ಆದರೆ ಇತ್ತೀಚೆಗೆ ತಹಶೀಲ್ದಾರ್ ಮತ್ತು ಉಪವಿಭಾಗಾಧಿಕಾರಿಗಳು ಹಾಗೂ ಅರಣ್ಯಾಧಿಕಾರಿಗಳು ಜಮೀನನ್ನ ತೆರವುಗೊಳಿಸಬೇಕು ಎಂದು ನೋಟಿಸ್ ಜಾರಿ ಮಾಡಿರ್ತಾರೆ. ರೈತರು ಸೂಕ್ತ ದಾಖಲೆಗಳೊಂದಿಗೆ ತಮ್ಮ ಜಮೀನನ್ನ ರಕ್ಷಣೆ ಮಾಡಿಕೊಳ್ಳಲು ಹೋದಲ್ಲಿ ಅಧಿಕಾರಿಗಳು ರೈತರ ವಿರುದ್ಧ ಶ್ರೀಗಂಧ, ಬೀಟೆ, ಸಾಗ್ವಾನಿ ಇತರ ಬೆಲೆ ಬಾಳುವ ಮರಗಳನ್ನ ಕಡಿತಲೆ ಮಾಡಿ ಅರಣ್ಯ ನಾಶ ಮಾಡಿದ್ದಾರೆ ಎಂದು ಸುಳ್ಳು ಕೇಸು ಹಾಕಿ ಜೈಲಿಗೆ ಕಳಿಸುತ್ತೇವೆ ಎಂದು ಬೆದರಿಸಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ರೈತರು ಬೆಳೆದ ಅಡಿಕೆ, ತೆಂಗು ಬೆಳೆಗಳನ್ನ ನಾಶ ಮಾಡಿ ದೊಡ್ಡ ಯಂತ್ರಗಳನ್ನ ಬಳಸಿ ಕಾಲುವೆಯನ್ನ ನಿರ್ಮಿಸುತ್ತಿದ್ದಾರೆ ಅಂತ ದೂರಿದ್ರು.
ಅರಣ್ಯ ಮಂತ್ರಿಗೆ, ರೈತರನ್ನು ಒಕ್ಕಲೆಬ್ಬಿಸಲು ಹೊರಟ ಅಧಿಕಾರಿಗಳಿಗೆ, ರೈತರನ್ನು ಒಕ್ಕಲೆಬ್ಬಿಸಲು ಹೊರಟ ಅಧಿಕಾರಿಗಳಿಗೆ, ನಮ್ಮ ಭೂಮಿ, ನಮ್ಮ ಭೂಮಿ, ರಕ್ತವನ್ನು ಚೆಲ್ಲುತ್ತೇವೆ, ಭೂಮಿಯನ್ನು ಬಿಡಲ್ಲ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಸರ್ಕಾರ ಅಂತೆ ಸರ್ಕಾರ ಅಂತೆ ಕಾನೂನು. ಏನ್ ಜೋರಾಗಿರ್ಬೇಕು, ಏನ್ ಕುಲ. ಈಗ ಏನಂದ್ರೆ ಈ ಕಂದಾಯ ಹಿಂಗೆ ಅರಣ್ಯ
ಕಾನೂನು ರೂಪಿಸಿದಾಗ ಬಾಯಿ ಮುಚ್ಕೊಂಡಿರ್ತಾರೆ. ಇದೇ ನಮ್ಮ ಉಪಮುಖ್ಯಮಂತ್ರಿಗಳು ಇಲ್ಲಿಗೆ ಬಂದ್ರೆ ನೀವು ಯಾರು
ಈಚೆಗೆ ಬಸವರಾಜಪ್ಪನವ್ರು ಸ್ವಲ್ಪ ನಾಲಾಯಕ್ ಆಫೀಸ್ ಯಾಕೆ ಇರ್ಬೇಕು ಕಂದಾಯ ಇಲಾಖೆ? ಯಾಕೆ ಹೇಳ್ತಿದ್ದೀನಿ ಮಾತಂದ್ರೆ 50, 60, 70 ವರ್ಷದಿಂದ ಕೊಟ್ಟಿರೋ ಹಕ್ಕುಪತ್ರ, ಪಾಣಿ ಇದೆ, ಬ್ಯಾಂಕ್ ಲೋನ್ ತೆಗೆದಿದ್ದಾರೆ, ಬೋರ್ವೆಲ್ ತೆಗೆದಿದ್ದಾರೆ, ತೋಟ ತೆಗೆದಿದ್ದಾರೆ. ಇವರು ಹೇಳ್ತಾರೆ ಅರಣ್ಯ ಇಲಾಖೆಯವರು 1895, 1900ರಲ್ಲಿ, 1905ರಲ್ಲಿ, 10ರಲ್ಲಿ, 1919, 29, 30ರಲ್ಲಿ ಮಹಾರಾಜರು ಬ್ರಿಟಿಷರು ಕಾಲದಲ್ಲಿ ಫಾರೆಸ್ಟ್ ಆಗಿತ್ತು. ಯಡಿಯೂರಪ್ಪನವ್ರ ಕಾಲೇಜು ಅಭಯಾರಣ್ಯ. ನಿಮಗೆ ಮಾನ ಮರ್ಯಾದೆ ಎಲ್ಲೋಗಿದ್ದಾರೆ ಅಥವಾ ನೀವು ಜೀವಂತ ಆಗಿದ್ದೀರೋ ಅನ್ನೋ ತೋರಿಸ್ಬೇಕು.
ಫಂಕ್ಷನ್ ಅಲ್ಲ ಇದು, ರೈತರುಗಳಿಗೆ ಅನ್ಯಾಯ ಆಗಿರೋದು, ನಮಗೆ ಭೂಮಿ ಬೇಕಾಗಿರೋದು, ಅದಕ್ಕೋಸ್ಕರ.
ಎಲ್ಲ ಮಾಧ್ಯಮ ಮಿತ್ರರೇ, ಇವತ್ತು ಭದ್ರಾವತಿ ತಾಲೂಕು ಆನ್ವೇರಿ ಭಾಗದ ಹೊಳೆಹೊನ್ನೂರು ಹೋಬಳಿಯ ಆನ್ವೇರಿ ಭಾಗದ ಸುಮಾರು 20-30 ಹಳ್ಳಿಗಳಲ್ಲಿ ಅರಣ್ಯ ಇಲಾಖೆಯವರು ದೌರ್ಜನ್ಯದಿಂದ ಸುಮಾರು 40-50 ವರ್ಷಗಳಿಂದ ಸಾಗುವಳಿ ಮಾಡ್ತಾ ಇರ್ತಕ್ಕಂಥ ಏನು ಬಡ ಸಾಗುವಳಿದಾರರು ರೈತರನ್ನ ಇವತ್ತು ಒಕ್ಕಲು ಬರ್ಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಈಗ ಎಲ್ಲ ಜನರ ಹತ್ರನೂ ಕೂಡ ಸಾಗುವಳಿ ಹಕ್ಕುಪತ್ರ ಇದ್ದಾವೆ. ಸಾಗುವಳಿ ಹಕ್ಕುಪತ್ರ ತೋರ್ಸಕ್ಕೆ ಹೋದರೆ ಒಬ್ಬ ಅರಣ್ಯಾಧಿಕಾರಿ, ಮಾವಿನಕಟ್ಟೆ RFO ಅಂತ ಹೇಳಿ ಅರಣ್ಯಾಧಿಕಾರಿ ನೀನು ಸಾಗುವಳಿ ಚೀಟಿ ತಗೊಂಡು ಹೋಗೋ ಅಂತಾರಂತೆ ಏಕವಚನದಾಗೆ. ಸಾಗುವಳಿ ಚೀಟಿ ಕೊಟ್ಟರೆ ಯಾರು? ನಾವು ಬರ್ಕೊಂಡಿದೀವ ಸಾಗುವಳಿ ಚೀಟಿನ? ಸಾಗುವಳಿ ಚೀಟಿ ಕೊಟ್ಟಿದ್ದು ಸರ್ಕಾರ, ಸಾಗುವಳಿ ಚೀಟಿ ಕೊಟ್ಟಿದ್ದು ಕಂದಾಯ ಇಲಾಖೆ, ಸಾಗುವಳಿ ಚೀಟಿ ಕೊಟ್ಟಿದ್ದು ಸರ್ಕಾರ.
ದಯಮಾಡಿ ಯಾರು ಗಲಾಟೆ ಮಾಡಬೇಡಣ ಪ್ಲೀಸ್. 2 ನಿಮಿಷ ಸಮಾಧಾನ ಕುತ್ಕೋಕೂಡ್ದು.
ಅಧಿಕೃತವಾದಂಥ ಸಾಗುವಳಿ ಹಕ್ಕುಪತ್ರವನ್ನ ಮಾನ್ಯ ಮಾಡದೆ ಹೋದರೆ ಯಾರು ಮಾನ್ಯ ಮಾಡೋರು? ನೀನು ಸರ್ಕಾರದ ಅಧಿಕಾರಿ ಅಲ್ವಾ ನೀನು? ನಾನು ಅದಕ್ಕೆ ಸರ್ಕಾರಕ್ಕೆ ತಮ್ಮ ಮೂಲಕ ಹೇಳ್ತಾ ಇದ್ದೀನಿ, ನೀವು ಅರಣ್ಯ ಇಲಾಖೆ ಅಧಿಕಾರಿಗಳನ್ನ ಹದ್ಬಸ್ನಲ್ಲಿಡಿ. ಅರಣ್ಯ ಮಂತ್ರಿಗಳೇ, ನೀವು 3 ಎಕರೆ ಒಳಗಡೆ ಇರ್ತಕ್ಕಂಥ ರೈತರನ್ನ ಒಕ್ಕಲು ಎಬ್ಬರಿಸಲ್ಲ ಅಂತಕ್ಕಂಥ ಮಾತನ್ನು ಹೇಳಿದಿರಿ. 15ನೇ ಇಸ್ವಿಯಿಂದ ಈಚೆ ಮಾಡಿದಂಥ ರೈತರು ಮಾತ್ರ ನಾವು ಜಾಸ್ತಿ ಇರತಕ್ಕಂಥವ್ರು ಅಂತಂದು ಹೇಳಿದಿರಿ. ಆದರೆ ಇವರು ಸುಮಾರು 30-40 ವರ್ಷ ಇರ್ತಕ್ಕಂಥ ಸಾಗುವಳಿ ಮಾಡಿರ್ತಕ್ಕಂಥ ರೈತರನ್ನು ಕೂಡ ಒಕ್ಕಲೆಬ್ಬರಿಸ್ತಾ ಇದ್ದಾರೆ. ಸಾಗುವಳಿ ಚೀಟಿ ಕೊಟ್ಟರ ಮೇಲೆ ಹೋಗ್ರಿ. ಅರಣ್ಯ ಇಲಾಖೆ ಅಧಿಕಾರಿಗಳೇ, ಯಾರು ಕಂದಾಯ ಇಲಾಖೆ ಕೊಟ್ಟಿದ್ದಾರೆ, ಯಾರು ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ, ಅವ್ರ ಮೇಲೆ ನೀವು ಕೇಳಿ, ಅವ್ರ ಮೇಲೆ ಕೇಸ್ ಹಾಕಿ. ರೈತರ ಮೇಲೆ ಕೇಸ್ ಹಾಕ್ತಾ ಇದ್ದೀರಿ. ಇವತ್ತು ರೈತರಿಗೆ ಕೇಸ್ ಹಾಕ್ತೀವಿ ನಾವು, ಕತ್ಕೊಂಬಂದಿದೀವ. ತಾಲೂಕು ಕಚೇರಿ ಸಾಗುವಳಿ ಚೀಟಿ ಕತ್ಕೊಂಬಂದಿದೀವಿ ನಾವು. ಬಹಿರಂಗವಾಗಿ ತಹಸೀಲ್ದಾರರು ಮಹಾಜರು ಮಾಡಿ 20-30 ವರ್ಷದಿಂದ ಸಾಗುವಳಿ ಮಾಡ್ತಾ ಇದ್ದಾರೆ ಅಂತೇಳಿ ಹಕ್ಕುಪತ್ರ ಕೊಟ್ಟಿರ್ತಕ್ಕಂಥದ್ದು. ಆದ್ರಿಂದ ನಾನು ಸರ್ಕಾರಕ್ಕೆ ತಮ್ಮ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಹಿಂದೆ 80ರ ಚಳವಳಿಯಲ್ಲಿ 82ರಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿ ದರ್ಪದಿಂದ ರೈತರಿಗೆ ಅವಹೇಳನ ಮಾತಾಡಿದ್ರಿಂದ ನಾಲ್ಕು ಸಮುದ್ರದಲ್ಲಿ 3 ಜನ ಪ್ರಾಣ ಕಳ್ಕೊಳ್ತಕ್ಕಂಥ ಕೆಲಸ ಆಯಿತು. ಇವತ್ತು ಕೂಡ ಅರಣ್ಯ ಇಲಾಖಾಧಿಕಾರಿಗಳು ರೈತರಿಗೆ ಅವಹೇಳನವಾಗಿ
ಆಗರದಳ್ಳಿ, ಮಲ್ಲಿಗೇನಹಳ್ಳಿ ಈ ಸುಮಾರು ಉಳುಮೆ ಮಾಡ್ತಿರೋ ಜಮೀನು ಹಿಂದೆ 1968ರಲ್ಲಿ ಸಾಗುವಳಿ ಕೊಟ್ಟಂಥ ಜಮೀನನ್ನ ರೈತರುಗಳಿಗೆ ಇವತ್ತು ನೋಟಿಸನ್ನು ಕೊಟ್ಟು DFO ಅವರು ಮತ್ತು AC tahsildar ಮುಖಾಂತರ ನೋಟಿಸನ್ನು ಕೊಟ್ಟು ನಮ್ಮ ಜಮೀನು ಸುಮಾರು ಒಂದು 2000-3000 ಕುಟುಂಬದಷ್ಟು ಇವತ್ತು ಸಾಗುವಳಿಯನ್ನು ತಗೊಂಡಿರೋಂಥವರಿಗೆ ನೋಟಿಸ್ ಕೊಟ್ಟು ಒಕ್ಕಲೆಬ್ಬಿಸುವಂಥ ಕೆಲಸ ಮಾಡಿದ್ದಾರೆ. ಇದು ಆನ್ವೇರಿ ಜಿಲ್ಲಾ ಪಂಚಾಯಿತಿ ಮತ್ತು ಅರ್ಬಿಳ್ಚಿ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ರೈತರುಗಳನ್ನು ಉಳುಮೆ ಮಾಡಿರೋ ಅಂಥದ್ದು ಮತ್ತು ಕಾಗೋಡು ತಿಮ್ಮಪ್ಪರಿದ್ದಾಗ ಸಾಗುವಳಿ ಅಂತ ಕೊಟ್ಟಿರೋ ಅಂಥ ಜಮೀನುಗಳಿಗೆ ಇವತ್ತು ಅವ್ರನ್ನ ಒಕ್ಕಲೆಬ್ಬಿಸೋ ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿ ಅಂಚಿನ ಸಿದ್ದಾಪುರದಲ್ಲಿ DFOಗಳು ಗಂಧದ ಕೇಸ್ ಹಾಕಿ ಸುಮಾರು ಒಂದು 7-8 ಜನನ ಜೈಲಿಗೆ ಅಟ್ಟಿದ್ದಾರೆ. ಇವರ ವಿರುದ್ಧ ನಮ್ಮ ರೈತರುಗಳು ಏನೇ ಆಗಲಿ ನಾವು ಏನನ್ನು ಬಿಟ್ಟರು ಜಮೀನನ್ನು ಬಿಡಲ್ಲ, ಜೀವ ಹೋದ್ರೂ ಪರವಾಗಿಲ್ಲ ಜಮೀನನ್ನು ನಾವು ಬಿಡಲ್ಲ. ನಾವು ವರ್ಷ ವರ್ಷ ಭೂಮಿಣೆ ಮಾಡ್ತೀವಿ. ಅದೇ ರೀತಿ ನಾವು ಇವತ್ತು ನಿನ್ನೆ ಮಾಡಿರೋದಲ್ಲ, ನಮ್ಮಪ್ಪ ನಮ್ಮ ಅಜ್ಜ ಮುತ್ತಾತ ಕಾಲದಿಂದ ಮಾಡಿರುವಂಥ ನಮ್ಮ ರೈತ ಕುಟುಂಬಗಳು ಹೋರಾಟ ಮಾಡ್ತಾ ಇದ್ದಾರೆ. ಅದನ್ನು ನಮ್ಮ ಕೇಂದ್ರ ಫಂಕ್ಷನ್ ಅಲ್ಲ, ಇದು ರೈತರುಗಳಿಗೆ ಅನ್ಯಾಯ ಆಗಿರೋದು. ನಮಗೆ ಭೂಮಿ.